ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಬರ್ರಿ ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ್ರಿ. ಸೊ ನೋಡ್ರಿ ಫ್ರೆಂಡ್ಸ್, ಈಗ ಸುಸ್ಲಾ ಅಂತೂ ನಮ್ಮದು ರೆಡಿ ಆತ್ರಿ. ಈ ಕಡೆ ನಾವು ಅಪ್ಪ ಮಾಡಿಟ್ರು, ಈ ಕಡೆ ನಾನು ಅಡುಗೆ ಮಾಡಕತ್ತೀನಿ. ಟೈಮ್ ಈಗ ಏಳು ಗಂಟೆ ಆಗೈತ್ರಿ. ಅಡುಗೆ ಅಂತಂದು ಬ್ಯಾಳಿ ಹಾಕೀನಿ. ಸೊ ನೋಡ್ಬೇಕೀಗ ಏನು ಮಾಡೋದಾಕೈತೆ ಗೊತ್ತಿಲ್ಲ. ಈ ಕಡೆ ಅನ್ನ ಐತಿ, ಎಲ್ಲ ಪಲ್ಯ ಮಾಡಿದ್ದೀರಿ ಬಂದು. ಸೊ ಇದು ಮಟನಿಂದ ಪಲ್ಯ ಮಾಡಿದ್ದಾರೆ ಬಂದೆ. ಇದು ಕೂಡ ಈಗ ಮನ್ಯಾಗಂತ್ರ ಹಬ್ಬದ ಸಡಗರ ರೀ ಎಲ್ಲ. ಸುಸ್ಲಾ ನೋಡ್ರಿ ನಾವಪ್ಪ ಮಾಡಿಟ್ರೆ ಮೂರು ಕಿಲೋದಷ್ಟು ಸುಸ್ಲಾ ರೆಡಿ ಆಗೈತ್ರಿ ನಮ್ದು. ಎಲ್ಲ ಹಿಟ್ಟು ಆಮೇಲೆ ಪುಟಾಣಿ ಬೆಲ್ಲ ಎಲ್ಲ ಸೇ ಪುಟಾಣಿ ಆಮೇಲೆ ಬೆಲ್ಲ ಎಲ್ಲ ಸೇರಿಸಿ ಮೂರು ಕಿಲೋದ್ರ ಆಕೈತಲ್ಲಪ್ಪ. ಆಮೇಲೆ ಕೊಬ್ಬರಿ ಸುಸ್ಲಾ ಎಲ್ಲ ಸೇರಿಸಿ ಹ್ಞೂ ಮೂರು ಕಿಲೋ ಅಷ್ಟು ಸುಸ್ಲಾ ಆತ್ರಿ. ಆಮೇಲೆ ಕಮ್ಮ ಕೈಸಾವ ನಮ್ಮಮ್ಮ ಬಂದ್ರು ನೋಡಕ್ಕೆ. ಚಲೋ ಆಗೈತಲ್ಲಮ್ಮ, ಎಲ್ಲ ಬಾಯಿ ತುಂಬ ಆಗೈತದ. ಎಳ್ಳು ಹಾಂ ಎಳ್ಳು ಒಂದು ಹಾಕ್ಬೇಕು. ಹ್ಞೂ ಸ್ವಲ್ಪ ಹಾಂ ಹುರಿಬೇಕು. ಕೊಟ್ರಪ್ಪ ನಾನು ಹುರಿತೀನಿ ಅಂತೂ. ನಮ್ಮದು ಬ್ಯಾಳೆ ಕುದಿಯಾಗತ್ತೈತಿ, ಈಗ ಕುಕ್ಕರ್ ಕ್ಲೋಸ್ ಮಾಡಿಬಿಡ್ತೇನೆ ರೀ. ಹಾಂ ನೀರು ಕೊಡಲಿ? ಚಲೋ ಆಗೈತೆ ಅಮ್ಮ? ಹಾಂ
ಚಲೋ ಆಗೈತಿ.
ಈಗ ನಾವು ಕರ್ಚಿಕಾಯಿ ಮಾಡ್ಬೇಕ್ರಿ. ಚಲೋ ಅಕ್ಕಿ ಅನ್ನ ಮಾಡಾಕತ್ತೀವಿ. ಯಾಕಂದ್ರೆ ಒಂದು ಪ್ಯಾಕೆಟ್ ಅಕ್ಕಿ ತಂದೇವ್ರಿ. ಇದನ್ನು ನೋಡಬೇಕು, ಒಂದು ಅರ್ಪ ಅಷ್ಟು ನಾವು ಮಾಡಿ ನೋಡಿದ್ರೆ ನೀರಿನ ಅಳತಿ ನಮ್ಗೆ ಗೊತ್ತಾಗ್ತೈತೆ ರೀ, ಎಷ್ಟಾಗಬೇಕು ನಾಳೆ ನೀರು ಅನ್ನೋದು. ಅಪ್ಪ ಮಸ್ತ್ ಇದಕ್ಕೆ ಚಾವಲ್ ಕಿತ್ತ ನೈಸ್ ಇದಾಗಿದೆ. ಜೀರಾ ಇದು ಅಕ್ಕಿ. ಹಾಂ ಅನ್ನ ಆದಮೇಲೆ ಹೆಂಗೆ? ಹ್ಞೂ
ಅಣ್ಣ ನಮಸ್ತೆ,
ಅಣ್ಣ ನಮಸ್ತೆ, ಹಾಂ ಅಣ್ಣ ನಮಸ್ತೆ ಅಂತ ನೋಡ್ರಿ. ತಿಲ್ಗೆ ಹ್ಞೂ ಕರೆ ಹೇಳಿ ನೋಡ್ರಿ. ಇದೊಂದು ಹಾಕೋದು ಮರ್ತಿದ್ವಿ ನೋಡ್ರಿ. ನಮ್ಮಮ್ಮ ಬಂದ್ರೆ ಬಂದು ನೆನ್ಸಿದ್ರು. ಪರ್ಸನ್ ಚಕ್ಲಿ ಕುಲ್ಲೆಕ್ ಜನ ಕಿನೆ ಮೈ ಲೇಕುಜ್ಗೇನೆ
ये पाक कर सुच नहीं पर्सन गिरे ही हम कर जरा पता लगा.
ಹ್ಞೂ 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 ಇದೊಂದು ಸ್ವಲ್ಪ ಅನ್ನ ಮಾಡಬೇಕು. ಇದು ಆಮೇಲೆ ಅನ್ನ ಅಡುಗೆ ಎಲ್ಲ ಮಾಡ್ಕೊಂಡು ಹುಡುಗರಿಗೆಲ್ಲ ಊಟಕ್ಕೆ ಕೊಟ್ಟು ಆಮೇಲೆ ನಾವು ಕರ್ಚಿಕಾಯಿ ಮಾಡಾಕಂತಂದು ನಿಂದಿರ್ತೇವ್ರಿ. ಮಕ್ಕಳೆಲ್ಲ ಏನು ಮಾಡ್ತಿದಾರೆ ನೋಡ್ರಿ, ಫೋನ್ ನೋಡಾಕತ್ತಾರ ನೋಡ್ರಿ. ನೋಡ್ರಿ ನಮ್ಮ ಅಪ್ಪ ಎಲ್ಲ ಕೂಡಿಸಿ ಹೋದ್ರು. ಈ ಥರ ಸುಸ್ಲಾ ರೆಡಿ ಆಯ್ತು ನೋಡ್ರಿ ನಮ್ದು.
ಅಪ್ಪ ಎಲ್ಲ ಕುಡ್ಸಿದೆ, ಈಗ ರೆಡಿ ಆತ. ಈಗ ಈ ಹಿಟ್ಟೊಂದು ಕಲ್ಸೋದು ಇಲ್ಲ ಐತ್ರಿ ಇದು.
ನೋಡ ಅದು.
ಈಗ ಹಿಟ್ಟೊಂದು ಕಲ್ಸೋದೈತಿ. ನಮ್ಮ ಅಪ್ಪ ಕಲಿಸ್ತಾರ, ನಾನು ಅಡುಗೆ ಮಾಡ್ತೀನಿ.
ಜಲ್ಸಿ ಕಾಯಿ
ಅಷ್ಟು ಚತ್ತದಕ್ಕೆ ಮಜಲ್ಸಿ.
तेल गरम कर
ಹ್ಞೂ ಹ್ಞೂ
इतना हल्के
ಹಾಂ ಹಾಂ ಎಣ್ಣೆ ಕಾದೈತ್ವ ಹಾಕಲಿ.
हाँ, ಹಾಕು.
ಇದು ನೋಡ್ರಿ, ಹಿಟ್ ಹಿಟ್ಟು ಹಿಟ್ಟಿನಾಗ ಎಣ್ಣೆ ಹಾಕಾಕತ್ತೀನಿ.
देख मई मैंने
ವಾ
बस बस
ಆ
पाछोड़ आटाच पक्या.
ವಾ ಹ್ಞೂ ಈಗ ಏನಿಲ್ಲಮ್ಮ, ಚಮಚ ಲೇವು. ಹಿಟ್ಟು ಕರ್ರಗಾತೇನು ನೋಡಿದೆ ಹಾಕಿದ್ದು ಹೊಡ್ತಕ್ಕೆ. ಅಪ್ಪ ದಾಗ್ ಕಬಾಸಾರ.
ಬಿಸಿ ಮಾಡಂದ್ರ.
ನಾವಮ್ಮ ನೋಟಕ್ಕಂತಿದ್ದೆ ಹೊಡ್ತಾನೆ. ಹುಡುಗರೆಲ್ಲ ನಮ್ಮ ಅಪ್ಪಾಜಿ ಊಟ ಮಾಡಕತ್ತಾರ್ರಿ.
समीर को तो चला.
ನಾನು ಏನು ಮಾಡಾಕ್ತಿವ?
ए शबाना,
ಯಾವ?
अब तनको छोड़ते
ಬೋಲ.
ಅಮ್ಮ ಪುರ್ಯಾಂಕ ಏಲ ಕಾಯ ಅಮ್ಮ ಓಯ್ಕೆ ತದ್ದಿ ಕಾಯ್ मलिका हात काढ बा. रजब के पुर्यांक नहीं का. सुभान अल्लाह, सुभान अल्लाह, सुभान अल्लाह, मलिक अल्लाह, सुभान अल्लाह. ಜಾಗರಣೆ ಜಾತಾಗತ್ತೆ ಜಾಗರಣೆ. ಈ ಗುಳ್ಕವ.
लिखले.
ಹ್ಞೂ.
ಹಂಗ ಬಾಗ ಅಲಂದಿ ಆಗದ್ದೆ.
ए नहीं ये करते ना
सरक
हम्म बाजार गिल्ली के सब भी देखते हैं मेरे वीडियो बाद में।
देखते इन्हों देखते कौन बोला?
कौन है?
हमें जेठानी देखती।
हम्म हम्म
इन्होंने नहीं देखते। खाऊ ना माँ आता
पिए क्या माँ?
जरा जरा लगाती हूँ। तू तो ऐसा तू तो ऐसा बोल रही थी गई।
वो सूप लेका माँ, सूप।
छोड़ ए छोड़ बे काट बे हो गया नहीं करना है।
छोड़मा।
मैं
ನೋಡ್ರಿ ಫ್ರೆಂಡ್ಸ, ಈಗ ಇದನ್ನ ಕರಿಯಾಗತ್ತೀನಿ. ಇಷ್ಟು ಹಾಕೊಂಡಂತ್ರು ಆಗೈತ್ರಿ. ನಮ್ಮ ಅಪ್ಪ ಅಷ್ಟು ಕರ್ದಿರ್ರಿ, ನಾನು ಲಟ್ಸಾಕತ್ತಿದ್ದೆ. ಸೊ ಆಮೇಲೆ ತುಂಬಾಕತ್ತಿದ್ದೆ. ಎಲ್ಲರೂ ಒಂದೊಂದು ಕೆಲಸ ಮಾಡಾಕತ್ತೀವಿ. ಎಣ್ಣೆ ಅಂತ ಕರ್ರಗಾಗೈತಿ ಒಂಚೂರು.
ले।
ಮಠ ಸುಮ್ಮ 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 ಕೊಡಾಕತ್ತೇನ್ರಿ. ಹಾಂ, ಬೇಕ್ಲಕ್ಕ ಈ ಸಲ ನಾಲ್ಕು ಹಾಕೇನ್ರಿ. ಸುಮ್ಮ ನಿದ್ದೆ ಬಂದಿಲ್ಲಮ್ಮ?
ಹ್ಞೂ ಇಲ್ಲ.
ಹ್ಞೂ ಊಟ ಮಾಡಿದೆ? ಊಟ ಮಾಡಿದ್ರು ಎಲ್ಲರೂ. ನಮ್ಮ ಸಮೀರ್ ನೋಡ್ರಿಪ್ಪ, ಜಾಗರಣೆಗೆ ಹೋಗ್ಯಾನ. ಜಾಗರಣೆ ಐತ್ರಿ ಇವತ್ತು. ಹೇಳಿದ್ರು ಕೇಳಿಲ್ಲ ನೋಡ್ರಿ.
ಹೋಗಿ ಅನ್ನ.
ಹ್ಞೂ ಹೋಗ್ಯಾನ.
ಲಾಲಾ ತೆಗೆವ.
ನಕೋ ಮಿಲ್ತಾ ಮವ.
ಯಾನ್ ಚಡಿತ್ತು देख काला है आप तेल
काय माय काला हुआ तो
अभी एक वो चेंज कर को
आटा गुन्ना है।
तुम्हारे
अभी गूंदेंगे
हम्म कम पड़ा हुआ।
पूरा मेवा ये करेंगे, पूरा मेवाच करेंगे। ಇನ್ನೊಂದು ಸ್ವಲ್ಪ ಹಿಟ್ಟು ನಾದಾಗತ್ತಾರ್ರಿ. ನೋಡಿದ್ರೆ ಒಂದು ಬುಟ್ಟಿ ಮಾಡೀವಿ. ನಮ್ಮ ಸುಮ್ಮ ನೋಡ್ರಿ.
एक डालना,
फिर मैं तेल बारीक रखो,
तेल काढ़ना है, बारीक नहीं है तेल बंदिश करूँ है। ठहर माँ सुमा ठहरो, ये ये किसमें काढ़ेंगे तेल
चार चार रखो, अच्छा
कोई काढ़ना मैं ये ये डबरे में काढ़ेंगे।
बंद करना हो।
ऊपर का भा जरा आटा का काढ़े ले ऊपर का
हाँ नको ठहर, बहुत गर्म है वो, जब दाग लगता देखो तब इतना सर का कलर भी चेंज हुआ आटा का।
नहीं।
नको ठहर,
है अच्छे हैं देखा
कलर एकदम ये है फुल चेंज है कलर। तू उधर सर
ये कहाँ हल्लो
एक
वो एकदम फिसलता है।
ये कहाँ है काली कपड़ा?
कल पर कपड़ा
दाल में जरा तेल भाया
हम्म ठहर थेर थेर इक्कीस मिनट थेर मजे ये पिसले असं इक्कीस मिनट थेर दाग
तेल इतने
सरका मजरच देख पट्टन तू कलाक छोड़ा दाग भी लगे तो छोड़ी नको ले है कौन सा भी ले
ऊपर का भाई फिर कहाँ है चमचा अच्छा जरा बाइक मैंने खाई।
कला हाँ कला बस।
हाँ बस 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 करेक्ट है। देखो एक महीने गरम नहीं
हाँ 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 वो हम कर को मैं ये करे सर मुझे वो चमचा जरा नको ले दूसरा चमचा ले।
नकले माहे अब मैं ज्यादा जो बने देखो ये माँ
क्या करें खाने हैं?
पूरा
हाँ
तेरे दे तुम खाने खाई थोड़ा आप दे।
तेल
ಹಾಂ, ಮತ್ತೊಂದು ಪ್ಯಾಕೆಟ್ ಹಾಕಾಕತ್ತೀನಿ. ಅಮ್ಮ ಪ್ಯಾಕೆಟ್
ये साढ़े दस
तेल कहाँ है?
सुमा नहीं डाली मैं एक पैकेट लेकर
तेल डाली क्या?
रामा
खाई।
यहाँ एक यहाँ एक डाल रूम फिर तेल है।
ये शबा उसे नमाज दे रहा था क्या?
बोली मैं जाकर को क्या बोली नहीं मैंने।
हाँ, ಈಗ ಊರಿಂದ
अब यहाँ पर इसमें क्या डालूं तेल है डब्बे में का
डाले इसमें का भी ऊपर का भाले क्या वो भी ऊपर का भाले हो।
हम्म ऊपर का ठहरा मैं गरम होने दो तेल।
हाँ जरा उनको जरा सल्ला गरम कर को दे माँ।
ठहरा।
क्या दिल्ली ಮತ್ತೆ
हम्म ये तो और ये है, ये गरम है।
ये दुकान से क्या लगाना अब?
क्या नहीं मच्छर बत्ती ले का कहीं लाइन है हमको जा माले का अगर दस रुपए दी थी उसे लेकर।
अम्मी
ಮತ್ತೆ ಎಣ್ಣೆ ಹಾಕಿ ನಾನು ಕಾಯಕಂತಂದು ಇಟ್ಟೇನಿ ರೀ. ನಮ್ಮ ಅಮ್ಮಗೆ ಊಟಕ್ಕೆ ಕೊಡ್ಬೇಕು. ಸೊ ಪಲ್ಯ ಬಿಸಿ ಮಾಡಾಕತ್ತೇನೆ, ಮಟನ್ ಪಲ್ಯ. ಏಯ್ ಸುಮ್ಮ ದೇಖ, ಏಯ್ ऐसा नहीं करना ದೇಖ. ನಮ್ಮ ಸುಮ್ಮ ನೋಡ್ರಪ್ಪ ಹೆಂಗೆ ಮಾಡಾಕತ್ತಾನ. ಇಷ್ಟಂತ್ರ ಆಗ್ಯಾವು. ಆಮೇಲೆ ಈಗ ನೋಡ್ರಿ ನಮ್ಮ ಅಕ್ಕ ಹಿಟ್ಟು ಮತ್ತು ನಾದಾಕತ್ತಾರ. ಇನ್ನು ಸುಸ್ಲ ನೋಡಿದ್ರೆ ಇಷ್ಟು ಉಳ್ದೈತೆ ನೋಡ್ರಿ. ಲಾಸ್ಟಿಗೆ ಅಂದ್ರೆ ಒಂದು ಬುಟ್ಟಿ ಮಾಡಿದ್ವಿ ಮೂರು ಕಿಲೋ ಅಷ್ಟೇ, ಇಷ್ಟು ಉಳ್ದೈತಿ. ಇನ್ನು ಕಾಯ್ಬೇಕ್ರಿ ಇದು. ಯಾವಾಗ ಮಲ್ಕೊಳೋದು ಆಕೈತೆ ಗೊತ್ತಿಲ್ಲ ರೀ, ಯಾಕಂದ್ರೆ ಟೈಮ್ ಆಗಲೇ ಈಗ ಹನ್ನೊಂದುವರೆ ಆಗೈತಿ.
ग्यारह हो ना ग्यारह हो
ಹಾಂ, ಸಾಡೆ ಗ್ಯಾರ ಹಾಮ.
उनको जरा सल्ला गरम
ಇವು ಕಂದು ಬಣ್ಣ ಬರೋ ತನಕ ಅಂದ್ರೆ ನಾವು ಎಣ್ಣೆಗೆ ಕರಿಬೇಕ್ರಿ. ಸೊ ಒಂದೊಂದು ಅಲ್ಲಿ ತುಂಬಾಕತ್ತಾರ, ಒಂದೊಂದು ಸ್ವಲ್ಪ ಬಾಯಿ ಬಿಚ್ಚಾಕತ್ತಾವ.
पहले कितना को
नहीं माँ, मैं ब्राउन कलर कर रहा हूँ, ठीक है. ಇಲ್ಲ ಕಸೋಣ. ನಮ್ಮ ಸುಮ್ಮನೆ ನೋಡ್ರಿ ಏನೇನು ಕೆಲಸ ಮಾಡಕತ್ತಾನ. ಹಲ್ಲು ಬಿಟ. ಈ ಹಬ್ಬ ಬಂತಂದ್ರೆ ನಿಜವಾಗ್ಲೂರಪ್ಪ ನಮ್ಮ ನೆಮ್ಮದಿನೇ ಇರಂಗಿಲ್ಲ ನೋಡ್ರಿ ಜನ್ಮಕ್ಕೆ. ಸಿಕ್ಕಾಪಟ್ಟೆ ಕೆಲಸ. ಇನ್ನು ನಾಳಂತರೂ ನೋಡಬಾರ್ದ್ರಿ.
तेल
ಈಗ ಕಣ್ಣಾಗ ಕುಂದಾಡಕತ್ತಾವ್ರಿ.
बंदा करता है तेरे में
ಹ್ಞೂ
पाँच मिनट पहले तेरी।
ಈಗ ಟೈಮು ಒಂದು ಗಂಟೆ ಆಗೈತೆ. ಸೊ ಒಂದು ಗಂಟೆ ಎರಡನೇ ಬುಟ್ಟಿ ಇಷ್ಟು ಹಾಕೊಂಡಾಗಿದೆ.
ಇದು ಒಂದು ಡಬ್ಬಿ ಇದು ತುಂಬಿದೆ. ಸೊ ಇದು ಫತ ಎರಡನೇ. ನಿಮಗೆ ನನ್ನ ಮಾತು ಕೇಳಿಸ್ತಾ ಇಲ್ಲ ಇಲ್ಲ ಅನಿಸ್ತೈತಿ ಬಹುಶಃ. ಸೊ ಇದು ಎರಡನೇ ಬುಟ್ಟಿ. ಒಂದು ಬುಟ್ಟಿ ಅಂತೂ ಈಗ ಡಬ್ಬಿ ತುಂಬಿಟ್ಟಿವಿ. ನಿದ್ದಿಲ್ದ ಕಣ್ಣು ನೋಡ್ರಿ ಹೆಂಗಾಗ್ಯಾವ, ಕಲರ್ ಕಲರ್. ಇನ್ನೊಂದು ಸ್ವಲ್ಪ ಇದಾವ್ರಿ ಫ್ರೆಂಡ್ಸ್. ಈಗ ಕರ್ಚಿಕಾಯಿ ಅಂತೂ ಈ ಹೊತ್ತಿನ ಮಟ್ಟ ಆತ್ರಿ. ರಾತ್ರಿ ಒಂದು ಗಂಟೆ ಆಗೈತ್ರಿ. ಈಗ ಟೈಮ್ ನೋಡಿದ್ರೆ ಸಿಕ್ಕಾಪಟ್ಟೆ ಆಗೈತ್ರಿ. ಇನ್ನು ಬೆಳಗ್ಗೆ ಕಡುಬು ಎಲ್ಲ ನೀರು ಬರ್ತಾವ್ರಿ, ನೀರೆಲ್ಲ ತುಂಬಬೇಕು. ಹ್ಞೂ ಒಂದೊಂದು ಪ್ಲೇಟ್ನಾಗ ಹಾಕೋಬೇಕು. ಸೊ ನೋಡ್ರಿ, ಫೈನಲಾಗಿ ನಮ್ದಂತ್ರ ಈಗ ಹತ್ರ ತೊಗೊಂಡ್ಬಂದ ಡಬ್ಬಿ ಎಲ್ಲ ಇಲ್ಲಿಟ್ವಿ, ಒಂದು ಆ ಕಡೆ ಇಟ್ವಿ. ಟೈಮಿಗೆ ಭಾಳ ಆಗೈತಿ. ನಮ್ಮ ಅಪ್ಪ ಕಸ ಹೊಡಾಕತ್ತಾರ. ನಮ್ಮ ಅಮ್ಮ ನೋಡ್ರಿ, ಅಮ್ಮ ಈಗ ತಿನ್ಬೆ.
ಹ್ಞೂ. ಈಗ ಆತು ನೋಡು, ಈಗ ಒಟ್ಟು ತೊಗೊಂಡ್ರು ಕುತ್ಕೊಂಡೆ.
ಹ್ಞೂ ಈಗ ಊಟ ಮಾಡಿದ್ರಪ್ಪ, ಸುಸ್ತಾಗೈತಿ ಇವತ್ತು ನಿಜವಾಗ್ಲೂ. ನೋಡ್ರಿ, ಕಣ್ಣೆಲ್ಲ ಫುಲ್ ಕೆಂಪೋಗಾಗಿದಾವೆ. ಮಕ್ಕಳೆಲ್ಲ ನೋಡ್ರಿ ಹೆಂಗೆ ನೋಡ್ರಿ. ನಮ್ಮ ಸುಮ್ಮು ಒಂದು ಯಾವುದೋ ಒಂದು ಇದಾಗ ಮಕ್ಕೊಂಡಾಳ. ಜಾಸ್ತಿ ಜೋರು ಮಾತಾಡಿದ್ರೆ ಎದ್ದು ಹೇಳ್ತಾರೆ ರೀ ಎಲ್ಲರೂ. ನಮ್ಮ ತನ್ನು ನಮ್ಮ ಸುಮ್ಮು ನೋಡ್ರಪ್ಪ, ಗೊಬ್ಬರ ಚೀಲದ ಮೇಲೆ ಮಕ್ಕೊಂಡಾಳ. ಸೊ ನೋಡ್ರಿ ಫ್ರೆಂಡ್ಸ್, ಅಪ್ಪ ಬಾಹರ್ ಜಾನೆ ಕಾ ಅಪ್ಪ ನಾ.
और यहाँ कैसे?
ಸೊ ನೋಡ್ರಿ ಫ್ರೆಂಡ್ಸ್, ಇವತ್ತಿಂದ ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹೊಸ್ದಾಗಿ ಯಾರು ನನ್ನ ಚಾನಲ್ ನೋಡಕತ್ತಿರೋ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ಟೈಮ್ ನೋಡಿದ್ರೆ ಎರಡು ಗಂಟೆ ಆಗೈತೆ ರೀ. ಇಲ್ಲಿಗೆ ನನ್ನ ವೀಡಿಯೋನ ಎಂಡ್ ಮಾಡಾಕತ್ತೀನಿ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ನಮ್ಮ ಮುಖ ನೋಡ್ರಿ ಹೆಂಗಾಗ್ಯಾವ.
ಇನ್ನು ನಾಳೆ ಅಂತೂ ಸಿಕ್ಕಾಪಟ್ಟೆ ಗುದ್ದಾಡೋದೈತ್ರಿ. ಕಡುಬು ಮಾಡಬೇಕು, ನೀರು ಬರ್ತಾವಂತ. ಯಾವಾಗ ಅಂತ ಹೇಳ್ತೇವೋ ಗೊತ್ತಿಲ್ಲ. Okay, bye friends, good night, take care friends.
ನಿನ್ನೆನೂ ನಿದ್ದೆ ಇಲ್ಲ ನನಗೆ, ಕಾಲು ನೋವು ಆಯ್ತು.
ಎಲ್ರಿಗೂ ಸ್ವೀಟ್ ಡ್ರೀಮ್ಸ್.
ಕಾಲು ಹಸ್ದಕ್ಕೆ ನಿದ್ದೆ ಇಲ್ಲ ನನಗೆ.
ಹ್ಞೂ.